SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬರ್ತಾರೋ ಜನ ಇಲ್ಲಿ ಬೈದ್ಬಿಡ್ತಾರೆ ಅಂತ ಬರಲ್ವೋ ಅನ್ಕೊಂಡಿದ್ದೆ. ಸುಮ್ಮನೆ ಒಂದು ಫೋನ್ ಹೊಡೆದಿದ್ದು, ಏ ಬರ್ತೀನಿ ಬಿಡಪ್ಪ, ಲೊಕೇಶನ್ ಹೇಳು, ತಲೆ ಕೆಡಿಸ್ಕೊಬೇಡ ಅಂದ್ರು. ಬಂದ್ರು, ನೀಟಾಗಿ ಮುಗಿಸಿದ್ರು, ನೀಟಾಗಿ ಒಳ್ಳೇದೊಂದು ಆಶೀರ್ವಾದ ಮಾಡಿದ್ರು. ಲೈಫಲ್ಲಿ ಒಂದು ಪ್ರೀತಿ. ಆಮೇಲೆ ಪ್ರೆಸ್ ಮೀಟಲ್ಲಿ ಹೇಳಿದ್ರೆ ನಿಮ್ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋದು ಒಂದು ಆಸೆ ಅಂತ. ನಾವು ನಿಮ್ ಜೊತೆ ಆಸೆ ಪಡ್ಬೇಕು ಆಕ್ಟ್ ಮಾಡಕ್ಕೆ. ನಿಮ್ ಜೊತೆ ಒಂದು ಆಕ್ಟ್ ಮಾಡೋದೇ ಒಂದು ಖುಷಿ ಅಣ್ಣ. Thank you, ಒಳ್ಳೇದಾಗ್ಲಿ, ಬೇಗ ಹುಷಾರಾಗಿ.
ನಮಗೆಲ್ಲ ಇನ್ಸ್ಪೈರ್ಡ್ ಅವ್ರು ಯಾವಾಗಲೂ, ಆಲ್ವೇಸ್.
ಶಶಿಕಲಾ ಕಲಾವಿದೆ. ಇವತ್ತು ನಮ್ಮ ಲತಾ ಅವರು ಬಂದಿದ್ದಾರೆ. ಬಂಡಿ ಮಾಕಾಳಮ್ಮ ದೇವಸ್ಥಾನದ ಮನೆ ಮಗಳು ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ನಮ್ಮ ವೀರೇಶ್ ಸರ್ ಒಂದು ಪೋಸ್ಟ್ಗಳನ್ನ ಹಾಕಿದ್ರು, ಅಣ್ಣಂಗೆ ಈ ಥರ ಹುಷಾರಿಲ್ಲ ಅಂತ. ಅದನ್ನ ನೋಡಿ ಲತಾ ಅವರು ಬಂದಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ಅದರಲ್ಲೂ ಅಮ್ಮನ ಪ್ರಸಾದ ತಗೊಂಡು ಬಂದಿದ್ದಾರೆ. ಅದು ಇನ್ನೂ ಖುಷಿ ಪಡುವಂಥ ವಿಚಾರ. ಯಾಕಂದ್ರೆ ಆ ಪ್ರಸಾದ ಸಿಗೋದು ತುಂಬ ಅದೃಷ್ಟ ಮಾಡಿರ್ಬೇಕು, ಆ ದೇವರ ಪ್ರಸಾದ ಸಿಗೋದಕ್ಕೆ. ಆ ಪ್ರಸಾದ ಕೂಡ ತಂದಿದ್ದಾರೆ. ಮತ್ತೆ ಹಾಗೆ ಅಣ್ಣಂಗೆ ಖರ್ಚು ವೆಚ್ಚಗಳು ಇತ್ತೀಚೆಗೆ ಇವಾಗ ಜಾಸ್ತಿ ಹಾಗೆ ಆಗುತ್ತೆ, ಹೇಳೋಷ್ಟು ಸುಲಭ ಅಲ್ಲ. ಈಗ ಅವಶ್ಯಕತೆ ಅವ್ರಿಗಿದೆ. ಯಾಕಂದ್ರೆ ಅವರು ಸ್ವಾಭಿಮಾನ, ಒಬ್ಬರ ಹತ್ರ ಒಂದು ರೂಪಾಯಿನೂ ಕೈ ಚಾಚದೆ ದುಡ್ದು ಇವತ್ತವರೆಗೂ ಮನೆ ಸಂಸಾರ ಅವರ ಜೀವನ ಅವ್ರು ನಡೆಸ್ತಂಥವ್ರು. ಯಾಕಂದ್ರೆ ಇನ್ನು ಮೇಲೆ ಅವ್ರಿಗೆ ಎಲ್ಲ ಖರ್ಚುಗಳು ಅದು ಇದು ಎಲ್ಲವೂ ಇರುತ್ತೆ. ಈಗ ಹಾಸ್ಪಿಟಲ್ದೆಲ್ಲ ಶ್ರುತಿ ಮೇಡಮ್ ವಹಿಸ್ಕೊಂಡಿದ್ದಾರೆ, ಗಿರಿಜಮ್ಮ ಮಾತಾಡ್ತಾ ಇದ್ದಾರೆ, ಸುಂದರರಾಜ್ ಸರ್ ಮಾತಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಹಿರಿ ಕಲಾವಿದರು ಎಲ್ಲ ಸೇರ್ಕೊಂಡು ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಬಂಡಿ ಮಾಕಾಳಮ್ಮ ಟ್ರಸ್ಟಿಂದ 50,000 ರೂಪಾಯಿನ ನಮ್ಮ ಅಣ್ಣಂಗೆ. ಇಲ್ಲ, ಅದಲ್ಲ, ಅದು ಒಂದು ರೂಪಾಯಿನೂ ನಮ್ಗೆ ಇವತ್ತು ದೇವರು ಕೊಟ್ಟಿದ್ದು. ದೇವರು ಕೊಟ್ಟಿದ್ದು ನಾವು ಯಾವತ್ತೂ ಅದನ್ನ ಇಲ್ಲ ಅಂತ ಅನ್ಕೋಬಾರ್ದು. ಅದು ಯಾಕಂದ್ರೆ ನಮಗೆ ಈ ಕ್ಷಣ ನಾವು ಬಿದ್ದಾಗ ಯಾರಾದ್ರೂ ಎಬ್ಬಿಸ್ತಾರಲ್ಲ, ಅದು ತುಂಬಾ ಮುಖ್ಯ ಆಗತ್ತೆ. ನಾವು ಇದನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಇವ್ರದ್ದೇ ಅಂತಲ್ಲ, ಪ್ರತಿಯೊಬ್ರು ಕಲಾವಿದರು ತುಂಬಾ ಜನ ಇದ್ದಾರೆ. ಅಂಥವ್ರಿಗೆ ನಿಮ್ಮ ಕೈಯಲ್ಲಾಗಿದ್ದ ಒಳ್ಳೆಯ ಕೆಲಸ ಮಾಡಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇರೋದು ಬಿಟ್ರೆ ದುಡ್ಡನ್ನ ಮೆನ್ಷನ್ ಮಾಡಬೇಕು ಅಂತಲ್ಲ. ಯಾಕಂದ್ರೆ ಯಾರಿಗೋ ಸಹಾಯ ಆಗುತ್ತೆ, ಉಪಯೋಗ ಆಗುತ್ತೆ, ಒಳ್ಳೇದಾಗ್ಲಿ, ಇನ್ನೊಂದಷ್ಟು ದಿನ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶದಲ್ಲಿ ವಿಡಿಯೋ ಮಾಡ್ತಾ ಇರೋದು. ಆ ಅಣ್ಣಂಗೆ ಒಳ್ಳೇದಾಗ್ಲಿ. ನಿಮ್ಮಂಥವ್ರ ಹತ್ರ ದಯವಿಟ್ಟು ಆಶೀರ್ವಾದ ಇರಲಿ, ಅಮ್ಮನ ಆಶೀರ್ವಾದ ಇರಲಿ, ಸತತ ಚೆನ್ನಾಗಿ ಬಂದಿದ್ದೀರಾ, ಖುಷಿ ಆಯಿತು, ಒಳ್ಳೇದಾಗ್ಲಿ. ಅದು ಅಮ್ಮನ ಟ್ರಸ್ಟಿಂದ ಬರೋದು ಅಂದರೆ ಸುಮ್ಮನೆ ಅಲ್ಲ. ಒಂದೊಂದು ರೂಪಾಯಿನೂ ಅದಕ್ಕೆ ಒಂದು ಬೆಲೆ ಇರುತ್ತೆ, ಒಂದು ಗೌರವ ಇರುತ್ತೆ. ಅದರದ್ದೇ ಆದಂಥ ಒಂದು ಛಾಪು ಮೂಡಿಸ್ಕೊಂಡು ಬಂದಿರ್ತಾರೆ ಅವಾಗಿಂದನೂ. ಹೇಳುವಷ್ಟು ಸುಲಭ ಅಲ್ಲ. ಒಳ್ಳೇದಾಗಲಿ ಲತಾ ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ನಾನು ಇನ್ನೊಂದು ವಿಷಯ ಹೇಳಬೇಕು ನೋಡಿ. ಇಲ್ಲಿವರೆಗೂ ಅಣ್ಣ ಎಷ್ಟೋ ಜನನ ನಗಿಸ್ತಾ ಬಂದಿದ್ದಾರೆ, ಎಷ್ಟೋ ಲಕ್ಷಾಂತರ ಜನನ ನಗಿಸ್ತಾ ಬಂದಿದ್ದಾರೆ. ಸೊ ಅವರು ಯಾವತ್ತೂ ಯಾರಿಗೂ ಕೈ ಚಾಚಿ ನಂಗೆ ಬೇಕು, ಇಂಥದ್ದು ಕೊಡಿ, ಅದು ಇದು ಅಂತ ಕೇಳಿದವರಲ್ಲ. ಆದ್ರೆ ಈಗ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ನಾವೆಲ್ಲ ನಿಂತ್ಕೊಳ್ಳೋದು.
ನೋಡಿ.
ಅಷ್ಟೇ.
ಉಮೇಣಿ, ಈಗ ಯಾರು ಬಂದಿದ್ದಾರೆ ನೋಡಿ.
ಅವ್ರು ಅವಾಗ್ಲೇ ಬಂದಿದ್ರು.
ಆಮೇಲೆ ಬಂದ್ರು ನಾವೆಲ್ಲ.
ಯಜಮಾನ್ರ ಮಗಳು, ಸುಬ್ಬಯ್ಯನವ್ರ ಮಗ, ಮೊಮ್ಮ.
ಆವಾಗ್ಲೇ ಹಾಡೆಲ್ಲ ಹಾಡ್ಕೊಂಡು ಕೂತಿದ್ದೆ.
ಅದೆಲ್ಲ ಹೇಳ್ಕೊಡ್ತಿದ್ದೆ.
ಅಮ್ಮ ಫೋನ್ ಮಾಡಿ.
ನಮ್ಮಣ್ಣ ನಾಟಕ ಮಾಡಿಸ್ತಿದ್ದ, ಅದಕ್ಕೆ ಪಾಠ ಸರಿಗೆ ಸ್ವಲ್ಪ ತಡ ತಪ್ಪು ಸರಿಗಳು ಸರಿಗಳು ಅಂತಿದ್ದೆ.
ಬೇಡವೇ ಯಾತಕ್ಕೆ? ಸರಿ.
ಮಾತಾಡ್ತಾರೆ.
ಪುಟ್ಟ ಮಗುವಿಂದ ಜೊತೆಗಿದ್ದೆ.
ಹೌದಾ ಸರ್?
ಇವರೆಲ್ಲ ಮದುವೆ ಆಗಕ್ ಮುಂಚೆ ಇಂಥವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದೆ.
ಹೌದಾ?
ದೂರದಿಂದ ತೋರಿಸಿದ್ದ, ಅವಳೇ ನನ್ನ ಹೆಂಡತಿ ಆಗೋಳು.
ನಮ್ಮ ಇಷ್ಟು ಜನಕ್ಕೆ ಬಹಳ ಲಕ್ಕಿ ಪರ್ಸನ್ ಅಂದ್ರೆ ಇವನೇ.
ಹುಟ್ಟಿಂದ ದೊಡ್ಡವಳಾಗದೆ.
ಯಾರು ಇವ್ರ?
ಇದೇ ಹೊಟ್ಟೆ ಉರ್ಕೋತಾ ಇದೆ, ಸಂತೋಷ ಪಡ್ತಾ ಇದೆ.
ಅದೇ ಮೂರ್ ಮೂರ್ ಜನ ಇರ್ತೀರ.
ಅಪ್ಪಾಜಿ.
ಅದಿಲ್ಲ ಅಂತ.
ಜೀವನದಲ್ಲಿ ಆಸೆ ಪಟ್ಟಿದ್ದೆಲ್ಲ
ಗುಡ್ ಗುಡ್ ಗುಡ್.
ಒಳ್ಳೇದ್ ಮಾಡೋದು.
ಓಕೆ.
ಅವ್ನು ಒಳ್ಳೇದೆಲ್ಲ ಏನು ಯೋಚನೆ ಮಾಡೋದು ಎಲ್ಲ.
ಇವಾಗೆಲ್ಲ ವಯಸ್ಸಾದ.
ಪಟ್ಟಿಲ್ಲ ನೀವೇ.
ಅಲ್ವಾ?
ಇವಾಗೆಲ್ಲ ಆವಾಗ ನಮ್ ಡ್ಯಾಡಿ ಹೇಳ್ತಾ ಇದ್ರು.
ವೀರೇಂದ್ರ ಪಾಟೀಲ್ ಇದೇ ಮಾತಾಡಿದ್ರು. ವೀರೇಂದ್ರ ಪಾಟೀಲ್ ಇದಾಯ್ತಲ್ಲ, ಇಂಟರ್ನ್ಯಾಷನಲ್ ಬ್ಯೂಟಿ ಕಾಂಟೆಸ್ಟ್ ಆಯ್ತಲ್ಲ, ಅವಾಗೆಲ್ಲ ಯಾಕೆ ನೀವೆಲ್ಲ ಹೆಣ್ಮಕ್ಳಿಗೆ
ಮೊನ್ನೆ ಮನೆಗೆ ಹೋದಾಗ್ಲಿಂದ ಹೇಳ್ತಾ ಇದ್ದೀನಿ.
ಅಯ್ಯೋ, ಯಾಕೆ ಅಳು ಬರುತ್ತೋ ದೇವ್ರಿಗೆ
ನೀವ್ ಯಾಕೆ ಹೇಳ್ತಾ ಇದ್ದೀರಾ? ನಿಮ್ಗೂ ಅದಕ್ಕೆ ಏನ್ ಸಂಬಂಧ ಅಂದಿದ್ರು ಮುಖ್ಯಮಂತ್ರಿ ಅವರು.
ಟಿಶ್ಯೂಸ್ ಕೂಡ ಕಡಿಮೆ ಎಕ್ಸ್ಪ್ರೆಸ್ ಮಾಡಿ ಸರ್, ಅದು ಯಾವಾಗಲೂ ಬರಲ್ಲ. ನಮಗೆ ಯಾರು ಹೃದಯಕ್ಕೆ ಹತ್ರವಾಗಿರ್ತಾರೆ ಆ ಥರದಲ್ಲಿ ಇದ್ದಾಗಲೇ ಮಾತ್ರ ಇವೆಲ್ಲ ಎಕ್ಸ್ಪ್ರೆಸ್
ನೋವು ಹೊರಗಡೆ ಹಾಕ್ಬಿಟ್ರೆ ಒಳ್ಳೇದು.
ಆಗ್ಬೇಕು, ಅದು ಒಳ್ಳೇದು. ಯಾವ ರೀತಿಯಲ್ಲಾದ್ರೂ ಹಾಕಿ.
ಅಷ್ಟೇ ಕಣೆ, ಪುಣ್ಯವಂತ.
ಇಲ್ಲ ಕಣ, ಬರ್ತೀನಿ ಕಣ, ನಿನ್ ಜೊತೆಲ್ಲೇ ಬರ್ತೀನಿ ಕಣ, ಏನು ಯೋಚನೆ ಮಾಡ್ಬೇಡ.
ಅದೇ ಸಿನಿಮಾಗೆ ಹೋಗೋಣ, ಶೂಟಿಂಗ್ ಹೋಗೋಣ.
ಅಲ್ಲ, ಒಟ್ಟೊಟ್ಟಿಗೆ ಕೆಲಸ ಮಾಡ್ಬೇಕು ನೀವೆಲ್ಲ ಒಟ್ಟೊಟ್ಟಿಗೆ ಸಿನಿಮಾ ಮಾಡ್ಬೇಕು, ಕೆಲಸಗಳು ಮಾಡ್ಬೇಕು ನೀವು.
ಅವ್ನು ಬೇರೆ ನಾನ್ ಬೇರೆ ಏನಲ್ಲವ.
ಎಲ್ಲ ಜೊತೆ ನಾಟಕದಲ್ಲಿ ಕೆಲಸ ಮಾಡಿದೀವಿ.
ಅವನ್ ಮಗಳೇ. ಅಯ್ಯೋ, ಎಲ್ಲ ಸಿನಿಮಾದಲ್ಲಿ ನಾಟಕದಲ್ಲಿ ಎಲ್ಲ ಕಡೆನೂ ಓಡಾಡಿದ್ದೇವೆ.
ಕೆಲವು ಸಹ ಅನ್ನೋದು ಅರ್ಥ ಆಗಿಲ್ಲ. ನೋಡ್ತಾ ಇದ್ದೆ.
ಛೇ, ಛೇ, ಛೇ. ಅದು ಇವನೇ ಮಾಡಿದ ಕಂಪ್ನಿಯಲ್ಲಿ ನಾವು ನೀವು ಎಲ್ಲರೂ ಒಟ್ಟಿಗೆ ದುಡ್ದಿದ್ದೇವೆ. ನನ್ನ ಕಂಪ್ನಿಯಲ್ಲೂ ಇದ್ದ, ಬೇರೆ ಕಂಪ್ನಿಯಲ್ಲೂ ಇದ್ದ.
ಕಂಪ್ನಿ ಸರ್ವಿಸ್ ಮಾಡಿದ್ದೇನಪ್ಪ ಒಂದೆರಡು ತಿಂಗಳು.
ನೋಡು.
ನಾನು ಇದ್ದಲ್ಲ.
ನೀನೇನಿದ್ದೆ?
ಇದ್ದ.
ನಾನು ಬಂದ್ಮೇಲೆ ನಮ್ಮ ಓಪನ್ ಚಾನಲ್ ಇದ್ದಾನೆ ಇದರಲ್ಲಿ.
ಇದಕ್ಕೆ
ತಿಂಗಳಿಗೆ
ಗುಲ್ಬರ್ಗ.
ಇದು ಯಾವ್ದು?
ಗುಲ್ಬರ್ಗ ಓಪನಿಂಗ್.
ಗದಗ್ನಲ್ಲಿ ಬಂದಿದ್ದ.
ಗದಗ್ನಲ್ಲೂ ಬಂದಿದ್ದೆ, ಮಂಡ್ಯ.
ಮಂಡ್ಯ, ಮಂಡ್ಯದಲ್ಲಿ ಬಹಳ ದಿವಸ ಉಳಿದೆ, ಗದಗ್ನಲ್ಲಿ ಸ್ವಲ್ಪ ದಿವಸ.
ನಾ ಎರಡಾರು ದಿವಸ.
ಗದಗ ನೋಡಕ್ ಬಂದಿದ್ದೆ ನಾನು ನಾಟಕ.
ಓ ಕಂದ.
ನಾನು ಬಂದಿದ್ದೆ.
ಉಮೇಶಣ್ಣ, ಇವತ್ತು ನಮ್ಮ ಲವಕ್ಷ ನಾಟಕಕ್ಕೆ ಹಾರ್ಮೋನಿಯಂ ನುಡ್ಸೋರು ಯಾರು?
ಅಮ್ಮ?
ನಮ್ಮ ಲವಕ್ಷ ನಾಟಕ ಹಾರ್ಮೋನಿಯಂ ನುಡ್ಸೋರು ಯಾರು? ಯಾರು ಇಲ್ಲ ನಮಗೆ ಏನೇ ಮಾಡ್ಬೇಕು ಇವಾಗ?
ಪರಮೇಶ್ವರನ ಬಿಟ್ಟು ನೀನೇ ಇದ್ದಿದ್ದು ನನಗೆ.
ಅದು ಯಾವ ಮೊನ್ನೆ ಗಿರಿಜಾ ಲೊಕೇಶನ್ ಮಾಡಿದ್ವಿ, ಇವರೇ ನುಡಿಸಿದ್ದು. ಇವ್ರಿಲ್ದೆ ಪ್ರಾಕ್ಟೀಸ್ ಇಲ್ಲದೆ ಇಲ್ಲ, ಆಡೋದೇ ಇಲ್ಲ ನಾವಿಬ್ರು.
ಬಹಳ ದಿವಸ ಆಗಿತ್ತು ಅದು.
ಅಲ್ವಾ?
ಲವಕುಶ.
ಲವಕ್ಷ.
ರಾಮಕಥಾ ಸುಂದರ.
ರಾಮಕಥಾ ಅಮೃತ ಸಾರ.
ಸೀತಾರಾಮ ಸೀತಾರಾಮ.
ಏ, ಒಳ್ಳೆ ಹಾಡು. ನಮಗೆ ನಿಮ್ಮಿಬ್ಬರು ನೋಡಕ್ಕೆ ಬರ್ತದೆ, ಯಾಕಂದ್ರೆ ಇದ್ದಾರೆ ಲವಕುಶ ಮಾಡೋರು ಇವರು.
ಹ್ಮ್ ಹ್ಮ್
ಕಾಳಿಂಗರಾವ್.
ಹೌದೌದು, ಪಿ ಕಾಳಿಂಗರಾವ್ ಮ್ಯೂಸಿಕ್.
ನಿಮ್ಗೆ ಸದರಮಿ ನಾಟಕ ಬಾಯ ಗೊತ್ತಿದ್ಯಾ ಪೂರ?
ಮರ್ತೋಗ್ಬಿಟ್ಟಿದೆ.
ಹೌದಾ?
ಅವರು ಹಂಸಲೇಖ ಅವರು ಸಾವುಕಾರ ನಾಟಕ ಕೇಳಿದ್ರಪ್ಪ ತುಂಬಾ.
ತುಂಬಾ ಕೇಳ್ತಾರೆ.
ಹೋಗಿ ಹಾಡುಗಳು.
ಹೂ ಕಣ, ಹೂ ಕಣ. ಮರುಕವಿಲ್ಲದ ಧನಿಕ, ಉಪ್ಪು ನೀರಿನ ಪಾನಕ, ಪರಹಿತವ ಮಾಡುವವ, ಬೆರಿನಾಯಿ ಗುಂಪಿನವ, ತನಗಾಗಿ ಬಾಳುವವ, ಹೆಗ್ಗಣದಾನ ತಮ್ಮ, ಲೋಭಿಯ ಸೆರಿಗಿಂತ
ಸದರಮೆ ನಾಟಕ. ಬನ್ನಿ ಮತ್ತೆ room
ಗೂಬೆಯ ತಲೆ ಮೇಲೂ
ಗೂಬೆಯ ಇದ್ದೆಲ್ಲ ಗೂರ್ಲು ಗುಂಡರ.
ಗುಂಡ ಪರಹಿತವು ಮಾಡಿದವು ನರ್ನಾಯಿ ಗುಂಪಿನವನು.
ಹಂಸಲೇಖ ಸುಮಾರು 2 ಗಂಟೆ ಕಾಲ ನಾನು ಕೂಸಿ ವಿಡಿಯೋ ಮಾಡಿದ್ದಾನೆ.
ಹಾ, ಹಾ, ಹಾ.
ಸಾಹುಕಾರ ನಾಟಕ ಹಾಡುಗಳ ಬಗ್ಗೆ.
ರಾಜನಾ?
ಹೌದು, ರಾಜ.
ರಾಜ.
ಹೋಮ್ ಮಿನಿಸ್ಟರ್ ಎಲ್ಲ ಇಲ್ಲೇ ಇದ್ದಾರೆ,
ಆಮೇಲೆ ಇನ್ನೊಬ್ಬ ಇದ್ದಾರಪ್ಪ ರಾಜನ ಜೊತೆಲಿ.
ನಾವು ಇದು ಇದು ಗುಬ್ಬಿಗೌಡ ಮತ್ತೆ ಹೋಗಿದ್ರು, ಚಂದ್ರಸ್ವಾಮಿ ಕರ್ಸಿದ್ರು. ಯಾವ್ದು ಕೆಂಪು ಬೆಂಗಳೂರಿಗೆ.
ಹೌದೌದು.
ಸಾವುಕಾರ ಮಾಡ್ಬೇಕನ್ನ ನೋಡಿ ಬರ್ಬೇಕು. ನಾನು ಮಾದೇವಯ್ಯ, ಇವ್ನು ಕೃಷ್ಣಾಯ, ನಾನು ಆಚಾರ್ಯ, ಇವ್ನು ಮಾರ್ವಾಡಿ.
ಇವರು ಮಾಡಿದ್ರು ಆಚಾರ್ಯ ನರಸಿಂಹ ಬಾಲಣ್ಣ, ಇದು ಅಂತ ಮಾರ್ವಾಡಿ.
ಆಮೇಲೆ ಒಂದ್ಸರಿ ಪಾಂಡವಪುರಕ್ಕೆ ಅವನು ಅವ್ನ ಮಗ ಮಾಡ್ತಿದ್ದಲ್ಲ, ನಾಟಕಕ್ಕೆ ಕರ್ಕೊಂಡೋಗಿದ್ರು ಪಾಠ ಮಾಡಕ್ಕೆ.
ಜೀವಿ ಅಯ್ಯರು ಸಾವುಕಾರ.
ಬೆಳಗ್ಗೆ ಬಂದ್ಬಿಟ್ಟು ನಮಗೆ ಅಲ್ಲಿ ದೊಡ್ಡವರಾದ್ರು ನಮ್ಮ ಅನ್ನದಾತರು, ಅಣ್ಣ ಬನ್ನಿ ಥಿಯೇಟರ್ಗೆ ಹೋಗೋಣ ಅಂತ. ಚಂದ್ರಪ್ಪನವರು ಕರ್ಕೊಂಡೋಗಿ ಆಮೇಲೆ ತೆಗೆದ್ಬಿಟ್ಟು ಬರ್ತಿದ್ದೆ. ದಶಾವತಾರ ಹೆಂಗಿತ್ ಕಪ್ಪು ಹೆಂಗ ಪಾಪ ಗತ ಬರೋದು ಒಂದೊಂದು ಹಾಡುಗಳನ್ನ ಹಾಡ್ಸಿ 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 ಖುಷಿ ಪಟ್ರು ಪಾಪ.
ಹೌದಪ್ಪ, ಹೌದು.
ಹಾಡ.
ಸ್ಟಾರ್ಟ್ ಹಾಡು ಒನ್ ಮೋರ್.
ಯಾರ ಶಾಪವಿದು, ಇದಕ್ಕೇನು
ಕಾರಣವೋ?
ಸಾಕು, ತಗೊಳ್ಳಿ.
ದೃಷ್ಟಿ ಆಗ್ಬಿಡುತ್ತೆ ನಿಮ್ಗೆ, ದೃಷ್ಟಿ.
ಎಲ್ರೂ ಅದೇ ದೃಷ್ಟಿಯಾಗಿ ಬಿತ್ತು.
ಅಲ್ವಾ? ದೃಷ್ಟಿ.
ನನ್ಗೂ ಅದೇ ಹೇಳ್ತಿರ್ತಾರೆ, ಅವಾಗ ಅವಾಗ ಬೀಳೋದು ನೋಡಿ ಎಲ್ಲ ದೃಷ್ಟಿಯಾಗಿ ಬೀಳ್ತಿರ್ತೀನಿ ನೀನು ಅಂತ.
ನಿಮ್ಗೆ ಯಾವ ನೋವು ಗೊತ್ತಾಗದೇ ಇರ್ಲಪ್ಪ ಭಗವಂತ ಅಂತ ಬೇಡ್ಕೊತೀವಿ ಕೃಷ್ಣಗ.
ಇಲ್ಲಿ ಸಾವು ನೋವು ಮನುಷ್ಯನಿಗೆ ಸಾಮಾನ್ಯ ತಾನೆ, ಅದು ಯಾರಿಗೂ ತಪ್ಪಲ್ಲ.
ಅಲ್ವಾ?
ಆದರೆ ದೇವರು ನಮಗೆ ಕಣ್ಣು ಕಾಣಲ್ಲ, ಇಲ್ಲದ್ರೆ ಅವು ಇತ್ತೋ ಇಲ್ಲೋ ಯಾರು ಗೊತ್ತು ಅಲ್ವಾ? ಯಾರು ಗೊತ್ತಲ್ಲ.
ಹಿಂದೆ ಏನ್ ಮಾಡಿದೀವೋ ಅದನ್ನೆಲ್ಲ ಅನುಭವಿಸಿ ಹೋಗೋದು ಅಷ್ಟೇ ಅನ್ಕೊಳ್ಳೋದು.
ಹಿಂದೆ ಮಾಡಿದ್ವೋ ಮುಂದೆ ಮಾಡಿದ್ವೋ ಅದು ಬೇರೆ ಗೊತ್ತಿಲ್ಲ, ಒಟ್ಟಾಗಿ ಅನುಭವಿಸ್ತಾ ಇದ್ವಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.